ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಸಂಕ್ರಾಂತಿ ಹಬ್ಬದಲ್ಲಿ ಸಂತೋಷವಾಗಿ ಮತ್ತು ಹ್ಯಾಪಿಯಾಗಿ ಯಾವಾಗೂ ನಗ್ನಗ್ತಾ ಖುಷಿಯಾಗಿರ್ರಿ. ಬನ್ನಿ, ಒಂದು ವಿಡಿಯೋ ಇದೆ, ನೋಡ್ಕೊಬರ್ರಿ. ರೈತರಿಗೆ ಮತ್ತು ಯಾರ ಕಷ್ಟಪಡುವಂಥ ವ್ಯಕ್ತಿಗೆ ಒಂದು ಆಟೋನ ಸೇಲ್ಸ್ ಐತೆ, ಬನ್ನಿ ತೋರಿಸ್ತೀನಿ. ಆ ಆಟೋ ಬಗ್ಗೆ ಹೇಳ್ತೀನಿ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬನ್ನಿ, ಒಂದು ವ್ಯಾಪಾರ ಮುಗಿಸಿ ಮಾತಾಡೋಣ.
ಶುಭಾಶಯಗಳು. ಸಂಕ್ರಾಂತಿ ಈ ನಾಡಿನ ಜನತೆ ಯಾವಾಗಲೂ ನಗ್ನಗ್ತಾ ಸುಖವಾಗಿರಲಿ ಅಂತ ಕೇಳ್ಕೊತೀನಿ. ಮತ್ತು ನಮ್ಮ ಬಸವಣ್ಣಗಳಿಗೆ ಭಾಳ ಹ್ಯಾಪಿಯಾಗದಂಥ ದಿನ ಇದು. ಅವನು ದೇವರು ಆಶೀರ್ವಾದ ಮಡಗಿ ಅವ್ರನ್ನ ಚೆನ್ನಾಗಿ ಇಟ್ಟಿರಲಿ ಅಂತ ನಾನು ಈ ಸಂಕ್ರಾಂತಿ ಆರ್ಥಿಕ ಶುಭಾಶಯಗಳು ಕೇಳಿ ನಾನು ಈ ಕರ್ತನೆ ಕರ್ನಾಟಕ ಜನತೆಗೆ. ನನ್ನ ಗಾಡಿ, ಈ ಗಾಡಿ ಸೇಲ್ಗೆ ಯಾಕೆ ಇಟ್ಟಿ, ಈ ರಥ ತೊಗೊಂಡು ನಾವು ದುಡಿತಾ ಡೈಲಿ 500 1000 ದುಡಿತೀವಿ. ಆದರೂ ನಮಗೆ ಮಾರುವಂಥ ಒಂದು ಇದಿರಲಿಲ್ಲ. ಆದರೂ ಇವತ್ತು ಮಾರುವಂಥ ಪರಿಸ್ಥಿತಿ ಬಂದಿದೆ, ಅದನ್ನು ಮಾರ್ತಾಯಿದ್ದೀನಿ. ಈ ಗಾಡಿ ಬಂದು 2007, ರಾಮನಗರ ಪರ್ಮೆಂಟು, ಮತ್ತು ಎಲ್ಲ ಲ್ಯಾಪ್ಸು. ಗಾಡಿ ಮಾತ್ರ ಪಿನ್ ಟು ಪಿನ್ ಕೆಲಸ ಆಗಿದೆ.
ಲ್ಯಾಪ್ಸ್ ಅಂದರೆ ಏನು? ಇನ್ಸೂರೆನ್ಸು?
ಇನ್ಸೂರೆನ್ಸ್, ಗಾಡಿ ಲ್ಯಾಪ್ಸು.
ಗಾಡಿ ಲ್ಯಾಪ್ಸು.
ಆಯಿತಾ? ಪರ್ಮೆಂಟು, ರಾಮನಗರ ಪರ್ಮೆಂಟ್ ಇದೆ. ತೊಗೊಂಡವರು ಪರ್ಮೆಂಟ್ ಇದ್ರ ಮೇಲೆ ರನ್ನಿಂಗ್ ಮಾಡಿಸ್ಕೋಬೋದು. ಆಮೇಲೆ ಗಾಡೀಲಿ 1 ರೂಪಾಯಿನ ಕೆಲಸ ಇಲ್ಲ. ಎಲ್ಲ ಪಿನ್ ಟು ಪಿನ್ ಕೆಲಸ ಮಾಡಿಸಿದ್ದೀನಿ. ತಟ್ಟೆ ಗಿಟ್ಟೆ ಎಲ್ಲ ಮಾಡಿಸಿದ್ದೀನಿ. ಮತ್ತು ಹೊಸ ಬೋರು. ಏನು ಹೇಳಬೇಕು ಅಂದ್ರೆ ನನ್ನ ಗಾಡಿ ಡೆಕೋರೇಷನಲ್ಲಿದೆ. ಮತ್ತು ಒಳ್ಳೆ ಸಿಸ್ಟಮ್ ಇದೆ ಗಾಡೀಲಿ. ಮತ್ತು ಗಾಡಿ ಒಳ್ಳೆ ಮೈಲೇಜು ಕೊಡುತ್ತೆ. ನಾವು ಬೇರೆ ಥರ ಟೋಪಿ
ಇವಾಗ ಇದಕ್ಕೆ ಮೈಲೇಜ್ ಅಂದರೆ ಗ್ಯಾಸ್ ಹಾಕಿದ್ದೀರಾ ಇಲ್ಲ ಇದ್ರಲ್ಲಿ ಓಡ್ತಾ ಇದೆಯಾ ಇದು?
ಗ್ಯಾಸಲ್ಲೇ ಓಡೋದು.
Gas, LPG.
LPG.
LPGಲಿ ಓಡುತ್ತೆ.
ಹೌದು.
ಎಷ್ಟು ಕೊಡ್ತದಣ್ಣ ಇದು LPGಗೆ?
ಇದು ನನ್ನ ಗಾಡಿ 30-35 ಕೊಡುತ್ತೆ ಮೈಲೇಜು, ಒಂದು ಲೀಟ್ರಿಗೆ, 1 ಕೆಜಿಗೆ.
ಅಂದರೆ 1 ಕೆಜಿಗೆ 35 ಲೀಟ್ರು.
30-35 ಲೀಟ್ರ್ ಕೊಡುತ್ತೆ ಗಾಡಿ ಇದು ಮೈಲೇಜು. ಇವತ್ತು ಗಾಡಿ ನಾವು ಎಲ್ಲಿ ಗಂಟೆ ಎತ್ಕೋದ್ರು ಗಾಡಿ ಎಲ್ಲೂ ಇದಿಲ್ಲ. ಆಯ್ತಾ? ನಾವು ಏನು ರಥನ ನಾವು ಮಡಗಿದ್ದೀವಿ ಅಂದರೆ ಆ ಗಾಡಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ನಾನು
ಬನ್ನಿ, ಈ ಗಾಡಿ ಇದೊಂದು ಆಟೋ ಸೇಲ್ಗೈತೆ, ತೋರಿಸ್ತೀನಿ ಈ ಆಟೋ ಬಗ್ಗೆ. ನೋಡಿ, ಟೈರು ಏನಾರ ಒರಿಜಿನಲ್ಲೇ.
ಒರಿಜಿನಲ್, ಎಲ್ಲ ಒರಿಜಿನಲ್.
ಎಲ್ಲ ಹೊಸ ಟೈರು. ಟೈರ್ ನೋಡ್ಕೊಳ್ಳಿ, ಒರಿಜಿನಲ್ ಟೈರು. ನೋಡಿ ಗಾಡಿ.
ತಟ್ಟೆ ಕೆಲಸ.
ಮತ್ತು ನೋಡಿ, ತಟ್ಟೆ ಕೆಲಸ ಆಗಿದೆ ಅಂತೆ, ತೋರಿಸ್ತವ್ರೆ.
ತಟ್ಟೆ ಕೆಲಸ ಎಲ್ಲ ಆಗಿದೆ.
ನೋಡಿ ಗಾಡಿ ನೋಡಿ, ಒಳಗಡೆ ನೋಡಿ. ನೋಡಿ, ರೂಪಿಂಗು ಹೊಸದೇನಾ? ಟಾಪು.
ರೂಪಿಂಗ್ ಎಲ್ಲ ಹೊಸದು.
ಟಾಪು ರೂಪಿಂಗ್ ಎಲ್ಲ ಹೊಸದೇನೆ. ನೋಡಿ, ಸಿಸ್ಟಮು ಸಿಸ್ಟಮ್ ಐತೆ. ಸಿಸ್ಟಮು ಸೇರಿಸಿ ತಾನೆ?
ಎಲ್ಲ ಸೇರಿಸಿ ಅದು ಸಿಸ್ಟಮೇ 10,000 ರೂಪಾಯಿ.
ಸಿಸ್ಟಮ್ 10,000 ಅಂತ ಹೇಳ್ತವ್ರೆ. ನೋಡಿ, ಸೀಟು ಹೊಸದು, ಹೊಸ ಲೆದರ್ ಸೀಟ್ ಹಾಕಿಸವ್ರೆ. ರೂಪಿಂಗು ಮತ್ತು ಸಿಸ್ಟಮ್ ಚೆನ್ನಾಗೈತೆ ನೋಡಿ. ಸಿಸ್ಟಮ್ ಬಾಕ್ಸ್ ಇದು ನೋಡಿ. ಬ್ಯಾಕು ಟೈರು ಸ್ವಲ್ಪ ನೋಡಿ, ಬ್ಯಾಕ್ ಟೈರು.
ಇದಾಗಿಲ್ಲ, ಎಲ್ಲ ಒರಿಜಿನಲ್.
ನೋಡ್ಕೊಳ್ಳಿ, ಗಾಡಿ ಸೇಲ್ಗದೆ.
ನಾವು ಏನು ಹೇಳೋದಿಲ್ಲ, ನೋಡಬೇಕು. ಎಲ್ಲ ಹೊಸ ಬ್ಯಾಟ್ರಿ, ಹೊಸ ಇದು ಗಾಡಿ ಯಾರೇ ಎತ್ಕೋದ್ರು ದುಡಿಬೋದು.
ಬ್ಯಾಕ್ ಇದು ಬ್ಯಾಕ್ ಇಂಜಿನು ನೋಡಿ, ಹೊಸ ಬ್ಯಾಟ್ರಿ.
ಬೋರು ಗೀರೆಲ್ಲ ಹೊಸವು, ಈ ಸೈಲೆನ್ಸರು ಹೊಸ್ತೆ, ಎಲ್ಲ ಕಾರ್ಪೆಟ್ರ್ ಗೀರ್ಪೆಟ್ರ್.
ಹಾಂ ಹಾಂ
ನಾನು ಗಾಡಿ ತಂದು ನನಗೆ 75,000 80,000 ರೂಪಾಯಿ ಖರ್ಚಿದೆ ಇದ್ರದ್ದು ಹಾಕಿರೋದು ನಾನು.
ಹಾಂ ಹಾಂ
ಇವತ್ತು ಯಾರನ್ನ ದುಡಿತೀನಿ ಅಂತ ಬಂದರೆ ನಾನು ಒಂದು ಹೆಚ್ಚು ಕಮ್ಮಿ ಒಂದು 10,000 ಬುಟ್ಟೆ ಕೊಡ್ತೀನಿ ನನ್ನ ಗಾಡಿ.
ಹ್ಞೂ 10,000 ಬಿಟ್ಟು ಕೊಡ್ತಾರಂತೆ. ಗಾಡಿ ನೋಡಿ, ಗಾಡಿ ಸೂಪರ್ ಕಂಡೀಷನಲ್ಲದೆ. ಬಡವ್ರಿಗೆ ಒಳ್ಳೆ ದುಡಿಯೋಂಥ ವ್ಯಕ್ತಿಗಳಿಗೆ ಸರಿ. ಯಾವತ್ತಿದ್ರು ಈ ಆಟೋ ತಗೊಂಡ್ರೆ ಸಂಪಾದನೆ, ಡೈಲಿ ಸಂಪಾದನೆ ಇರ್ತದೆ. ನೋಡ್ಕೊಳ್ಳಿ, ಈ ಕಡೆ ಟೈರು ಕೂಡ ತೋರಿಸ್ತೀನಿ. ಟೈರ್ ನೋಡಿ, ಟೈರ್ ನೋಡ್ಕೊಳ್ಳಿ. ಆರಾಮಾಗಿ ಆಟೋ ಓಡಿಸ್ಬೋದು ನೀವು, ಯಾವುದೂ ಇದಿಲ್ಲ. LPG gas ಹಾಕಿಸ್ಕೊಂಡು ಆರಾಮಾಗಿ ಓಡಿಸ್ಬೋದು. ನೋಡಿ, ಸೈಡಿಗೆ ಒಂಚೂರು ಬಣ್ಣ ಕ್ರಾಚ್ ಆಗಿರ್ಬೋದು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನಿಲ್ಲ.
ಕ್ಯಾಶ್ ಎಲ್ಲ ಅದು ಟಿಂಕರ್ ಕೆಲಸ ಆಗಿರೋದು.
ಟಿಂಕರಿಂಗ್ ಕೆಲಸ ಆಗಿರೋದಾ ನೋಡಿ. ಇದೇ ಕರ್ನಾಟಕ ಯುವ ಕನಕಪುರ
ಸಾಹಸ ಸಿಂಹ.
ವಿಷ್ಣುವರ್ಧನ್ ಸಾಹಸ ಸಿಂಹ. ನೋಡಿ, ಮೇಲ್ಗಡೆ ಟಾಪು ಕೂಡ ತೋರಿಸ್ತೀನಿ ನಿಮಗೆ, ನೋಡ್ಕೊಳ್ಳಿ. ಅಣ್ಣ, ಏನು ರೇಟ್ಗೆ ಆದರೆ ಗಾಡಿ ಬಿಡ್ತೀರಣ್ಣ?
ನಾನು ಮಡಿಕೋತೀನಿ ಅಣ್ಣ ಅಂತ ಬಂದರೆ ಫೈನಲಾಗಿ ನಾನು 60,000 ಕೊಡ್ತೀನಿ ಗಾಡಿ, 60,000.
ಹಾಂ, ಫೈನಲಾಗೆ.
ಸೊ ಮತ್ತು ನನ್ನ ಫೋನ್ ನಂಬರ್ ಬಂದು 9108849225.
ಹಾಂ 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 ಹಾಂ
ಯಾರನ್ನ ಬಂದು ನನ್ನನ್ನು ಕೇಳಿದ್ರು ನನ್ನ ಅಡ್ರೆಸ್ ಹೇಳ್ತಾರೆ, ಶ್ರೀನಿವಾಸ್ ಅಂತ, ಯುವಶಕ್ತಿ ವೇದಿಕೆಯ ರಾಜ್ಯಾಧ್ಯಕ್ಷರು ಅಂತ ನಾನು.
ಬನ್ನಿ, ಗಾಡಿ ಸೂಪರ್ ಆಗದೆ, ಕಂಡೀಷನ್ ಆಗದೆ. ನೋಡಿ, ಬೇಕಾದರೂ ಈ ರಥನ ತಗೊಂಡು ಹೋಗ್ಬೋದು. ಈ ಒಳ್ಳೆ ಮೈಲೇಜು ಮತ್ತು ಪಿಕಪ್ಪು. ಬಂದವರು ಒಂದು ವರ್ಷ ಖರ್ಚು ಹಾಕುವಂಗಿಲ್ಲ ಅಂತ ಅವರೇ ಹೇಳ್ತವ್ರೆ ಓನರು. ಬಂದು ನೋಡಿ ಗಾಡಿ, ಸಮಾಧಾನ ಆದರೆ ಕುತ್ಕೊಳ್ಳಿ, ಮಾತಾಡಿ. ನಿಮಗೆ ಅವರು ಬೆಲೆಯಲ್ಲಿ ಒಂದೇ ರೇಟ್ ಅಣ್ಣ. ಏನೋ ನಮ್ಮ ಕಡೆ ನಮ್ಮ ಚಾನಲಿಂದ, Suresh Mavathur ಕಡೆ ಚಾನಲಿಂದ ಏನಾರು ಬಂದರೆ
ಅಣ್ಣ, ನಾನು ಈ ಗಾಡಿನ ತಂದು ನಾನು 70-80 ಸಾವಿರ ಖರ್ಚು ಮಾಡಿದ್ರು ನಾನು ಬದುಕ್ತೀನಿ ಅಂತ ಬಂದವ್ರಿಗೆ 60,000 ರೂಪಾಯಿ ಬಿಟ್ಕೊಡ್ತೀನಿ ಅಣ್ಣ. ಯಾಕೆಂದರೆ ನಮಗೆ ಮೋಸ ಆದಾಗ ನಮ್ಗೆ ಗೊತ್ತಿಲ್ಲ.
60,000 ರೂಪಾಯಿ. ಅಲ್ಲಲ್ಲ, ನಮ್ಮ ಕಡೆಯಿಂದ ಅಂದರೆ Suresh Mavathur ಚಾನಲ್ ಕಡೆಯಿಂದ ಬಂದರೆ, ಯೂಟ್ಯೂಬ್ ಕಡೆಯಿಂದ.
ಈಗ ನಿಮ್ಮ ಕಡೆಯಿಂದ ಬಂದ್ರೂ ನಾನು ಒಂದು 2,000 ಬಿಡ್ತೀನಿ ಅಣ್ಣ. ಗಾಡೀಲಿ ಅಂಥ ಐಟಮ್ಗಳಿದೆ ಅಣ್ಣ ಇದು.
ಹಾಂ
ನನ್ನ ಸಿಸ್ಟಮೇ ಇವತ್ತು 10,000 ರೂಪಾಯಿ ಸಿಸ್ಟಮ್ ಇದೆ.
ಹಾಂ
ಹೊಸ ಬ್ಯಾಟ್ರಿ 5,000 ರೂಪಾಯಿ ಅದು, ಆಯ್ತಾ?
ಹಾಂ
ಇವತ್ತು ಬೋರು ನಾನು ಹೇಳ್ಬಾರ್ದು, ತಟ್ಟೆ ಕೆಲಸ ಎಲ್ಲ ಮಾಡಿಸಿದ್ದೀನಿ, ಗಾಡಿನೇ ಕಂಡೀಷನಾಗಿ ಮಾಡಿ ನಿಲ್ಸಿದ್ದೀನಿ.
ಹಾಂ
ಬಟ್ ಏನೋ ಇವತ್ತು ನನ್ನ ಪ್ರಾಬ್ಲಮ್ಗೆ ನಾನು ಗಾಡಿ ಕೊಡ್ತಾ ಇರೋದು. ಈ ರಥ ಯಾವತ್ತೂ ನನ್ನ ಮಾರುವಂಥ ಈ ರಥ ಬಾಯ್ಬಿಟ್ಟು ಹೇಳಿಲ್ಲ.
ಹಾಂ
ಆದರೆ ನಮ್ಮ ಪ್ರಾಬ್ಲಮ್ಗಳಿಗೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಇರೋದು.
ಹಾಂ ಹಾಂ
ಎತ್ಕೋದವ್ರ ಮನೆ ಸುಖವಾಗಿರುತ್ತೆ, ಚೆನ್ನಾಗಿರುತ್ತೆ. 10 ರೂಪಾಯಿನ ಕೆಲಸ ಇಲ್ಲ.
ಹಾಂ
ರಾಮನಗರ ಪರ್ಮೆಂಟು, ನೀವು ಪರ್ಮೆಂಟಲ್ಲಿ ನಿಮ್ಮ ಹೆಸ್ರಿಗೆ ಇದು ಮಾಡ್ಕೋಬೋದು.
ಹಾಂ
ಇವತ್ತು ಪರ್ಮೆಂಟಿಗೆ ಮಾತ್ರನೇ ರನ್ನಿಂಗ್ ಮಾಡೋದು, CCಗೆ ಮಾಡಲ್ಲ.
ಹ್ಞೂ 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 ಓಕೆ.
ಹಾಂ, ಹಂಗಿದೆ.